ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ವಿಲಿಯಂ ಶೇಕ್ಸ್ಪಿಯರ್ ಅವರ ಲೈಫ್ ಹಿಸ್ಟರಿ ಹಾಗೂ ಅವರು ಬರೆದಿರುವಂತಹ ಇಂಪಾರ್ಟೆಂಟ್ ವರ್ಕ್ಸ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ವಿಲಿಯಂ ಶೇಕ್ಸ್ಪಿಯರ್ ಅವರು ಯಾವುದೇ ಯೂನಿವರ್ಸಿಟಿಯಿಂದ ಡಿಗ್ರಿಯನ್ನು ಪಡೆದುಕೊಳ್ಳದೇ ಇದ್ದರೂ ಸಹ ಅವರು ಇಂಗ್ಲಿಷ್ ಸಾಹಿತ್ಯಕ್ಕೆ ಅಪಾರವಾದ ಕೊಡುಗೆಯನ್ನು ನೀಡಿದ್ದಾರೆ. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಾವು ವಿಲಿಯಂ ಶೇಕ್ಸ್ಪಿಯರ್ ಅವರ life story, major works, death and legacy ಬಗ್ಗೆ ತಿಳಿದುಕೊಳ್ಳೋಣ. ಇದು ಶೇಕ್ಸ್ಪಿಯರ್ ಅವರ ಭಾವಚಿತ್ರವಾಗಿರುತ್ತದೆ. ಶೇಕ್ಸ್ಪಿಯರ್ ಅವರ ಪೂರ್ಣ ಹೆಸರು ವಿಲಿಯಂ ಶೇಕ್ಸ್ಪಿಯರ್. ಇವರ ತಂದೆ ಜಾನ್ ಶೇಕ್ಸ್ಪಿಯರ್ ಹಾಗೂ ತಾಯಿ ಮೇರಿ ಶೇಕ್ಸ್ಪಿಯರ್. ಇವರು ಇಪ್ಪತ್ತ್ಮೂರು ಏಪ್ರಿಲ್ ಸಾವಿರದ ಐನೂರ ಅರವತ್ತ್ನಾಲ್ಕರಲ್ಲಿ ಜನಿಸಿದರು. ಶೇಕ್ಸ್ಪಿಯರ್ ಅವರ ಜನ್ಮಸ್ಥಳ ಸ್ಟ್ರಾಟ್ಫೋರ್ಡ್ ಅಪಾನ್ ಅವೆನ್, ಇದು ಇಂಗ್ಲೆಂಡ್ನಲ್ಲಿದೆ. ಇವರ ಪತ್ನಿಯ ಹೆಸರು ಆನ್ನೆ ಹ್ಯಾಥ್ವೇ. ಇವರಿಗಿಂತ ಎಂಟು ವರ್ಷ ಸೀನಿಯರ್ ಆಗಿರುತ್ತಾರೆ ಹಾಗೂ ಇವರ ವಿವಾಹ ಸಂದರ್ಭದಲ್ಲಿ ಆರು ತಿಂಗಳ ಗರ್ಭಿಣಿಯಾಗಿರುತ್ತಾರೆ. ಇವರ ವಿವಾಹದ ನಂತರ ಸುಜಾನಾ ಎಂಬ ಮಗಳು ಹುಟ್ಟುತ್ತಾಳೆ. ನಂತರ ಜುಡಿತ್ ಮತ್ತು ಹ್ಯಾಮ್ಲೆಟ್ ಎಂಬ ಅವಳಿ ಮಕ್ಕಳು ಜನಿಸುತ್ತಾರೆ. ಸಾವಿರದ ಐನೂರ ಎಂಬತ್ತೈದರಿಂದ ಸಾವಿರದ ಐನೂರ ತೊಂಬತ್ತೆರಡರ ಕಾಲವನ್ನು ಶೇಕ್ಸ್ಪಿಯರ್ ಅವರ ಲಾಸ್ಟ್ ಇಯರ್ಸ್ ಎಂದು ಕರೆಯಲಾಗುತ್ತದೆ. ಸಾವಿರದ ಐನೂರ ತೊಂಬತ್ತಾರರಲ್ಲಿ ಶೇಕ್ಸ್ಪಿಯರ್ ಅವರ ಮಗನಾದಂತಹ ಹ್ಯಾಮ್ಲೆಟ್ ರವರು ಹನ್ನೊಂದು ವರ್ಷದಲ್ಲಿ ಮರಣ ಹೊಂದುತ್ತಾರೆ. ಇವರು ಮೂವತ್ತೇಳು ಪ್ಲೇಸ್, ನೂರ ಐವತ್ನಾಲ್ಕು ಸಾನೆಟ್ಸ್ ಮತ್ತು ಎರಡು ಲಾಂಗ್ ನರೇಟಿವ್ ಪೊಯಮ್ಸ್ಗಳನ್ನು ಸಹ ಬರೆದಿದ್ದಾರೆ. ಶೇಕ್ಸ್ಪಿಯರ್ ಅವರನ್ನು ನಾವು ಎಲಿಜಬೆಥನ್ ಮತ್ತು ಜಾಕೋಬಿಯನ್ ಏಜ್ಗಳಲ್ಲಿ ಕಾಣಬಹುದಾಗಿದೆ. ಶೇಕ್ಸ್ಪಿಯರ್ ಅವರು ತಮ್ಮ ಒಂದರಿಂದ ನೂರ ಇಪ್ಪತ್ತಾರನೇ ಸಾನೆಟನ್ನು ಮಿಸ್ಟರ್ ಡಬ್ಲ್ಯೂ ಹೆಚ್ಗೆ ಹಾಗೂ ನೂರ ಇಪ್ಪತ್ತೇಳರಿಂದ ನೂರ ಐವತ್ತೆರಡನೇ ಸಾನೆಟನ್ನು ಡಾರ್ಕ್ ಲೇಡಿಗೆ ಡೆಡಿಕೇಟ್ ಮಾಡಿದ್ದಾರೆ. ನೂರ ಐವತ್ತ್ಮೂರರಿಂದ ನೂರ ಐವತ್ನಾಲ್ಕನೇ ಸಾನೆಟನ್ನು ಗ್ರೀಕ್ ಸಾನೆಟ್ ಎಂದು ಕರೆಯಲಾಗುತ್ತದೆ. ಶೇಕ್ಸ್ಪಿಯರ್ ಅವರು ಬರೆದಿರುವಂತಹ ಎರಡು ಲಾಂಗ್ ನರೇಟಿವ್ ಪೊಯಮ್ಸ್ ಎಂದರೆ Venus and Adonis, the Rape of Lucrece. ನಂತರ ಇವರ ಮೇಜರ್ ಪ್ಲೇಸ್ಗಳನ್ನು ನೋಡೋದಾದರೆ King Henry the Sixth part one, King Henry the Sixth part two, King Henry the Sixth part three. ಹೀಗೆ ಶೇಕ್ಸ್ಪಿಯರ್ ಅವರು ಬರೆದಿರುವಂತಹ ಹಲವಾರು ಪ್ಲೇಗಳು ಪ್ರಪಂಚದಾದ್ಯಂತ ಹಲವಾರು ಭಾಷೆಗಳಿಗೆ ಭಾಷಾಂತರ ಹೊಂದಿವೆ. ಶೇಕ್ಸ್ಪಿಯರ್ ಅವರು ಬರೆದಿರುವಂತಹ ಇನ್ನೂ ಕೆಲವು ಇಂಪಾರ್ಟೆಂಟ್ ಪ್ಲೇಸ್ಗಳೆಂದರೆ Titus Andronicus, The Comedy of Errors, The Two Gentlemen of Verona, The Taming of the Shrew, King Richard three, Romeo and Juliet, A Midsummer Night's Dream, The Merchant of Venice, King Richard the Two, The Merry Wives of Windsor, Julius Caesar, As You Like It, Hamlet, Twelfth Night, Troilus and Cressida, All's Well That Ends Well, Othello, King Lear, Macbeth. ಇವು ಶೇಕ್ಸ್ಪಿಯರ್ ಅವರ ಇಂಪಾರ್ಟೆಂಟ್ ಪ್ಲೇಸ್ಗಳಾಗಿವೆ. ನಂತರ ಶೇಕ್ಸ್ಪಿಯರ್ ಅವರು ಬರೆದಿರುವಂಥ ಲೇಟ್ ಪ್ಲೇಸ್ಗಳೆಂದರೆ Pericles, Cymbeline, The Winter's Tale, The Tempest. ಇವು ಶೇಕ್ಸ್ಪಿಯರ್ ಅವರ ಲೇಟ್ ಪ್ಲೇಸ್ಗಳಾಗಿವೆ. ಶೇಕ್ಸ್ಪಿಯರ್ ಅವರು ಇಪ್ಪತ್ತ್ಮೂರು ಏಪ್ರಿಲ್ ಸಾವಿರದ ಆರುನೂರ ಹದಿನಾರರಲ್ಲಿ ಮರಣ ಹೊಂದುತ್ತಾರೆ. ಶೇಕ್ಸ್ಪಿಯರ್ ಅವರ ಹುಟ್ಟಿದ ದಿನಾಂಕ ಕೂಡ ಏಪ್ರಿಲ್ ಇಪ್ಪತ್ತ್ಮೂರು ಹಾಗೂ ಮರಣ ಹೊಂದಿದ ದಿನಾಂಕ ಕೂಡ ಏಪ್ರಿಲ್ ಇಪ್ಪತ್ತ್ಮೂರು ಆಗಿರುತ್ತದೆ. ಕೊನೆಯದಾಗಿ ಶೇಕ್ಸ್ಪಿಯರ್ ಅವರ ಸಮಾಧಿಯ ಮೇಲೆ ಬರೆದಿರುವಂತಹ ಸಾಲುಗಳನ್ನು ನೋಡೋದಾದರೆ, Good friend, for Jesus' sake forbear to dig the dust enclosed here. Blessed be the man that spares these stones and cursed be he that moves my bones. ಇದರ ಅರ್ಥ, ನನ್ನ ಸಮಾಧಿಯಿಂದ ನನ್ನ ಅಸ್ಥಿಪಂಜರವನ್ನು ತೆಗೆಯುವ ಯಾವುದೇ ಅವಶ್ಯಕತೆ ಇಲ್ಲ. ಒಂದು ವೇಳೆ ನನ್ನ ಸಮಾಧಿಯಿಂದ ನನ್ನ ಅಸ್ಥಿಪಂಜರಗಳನ್ನು ಹೊರತೆಗೆದರೆ ಅವರು ಶಾಪಕ್ಕೊಳಗಾಗುತ್ತಾರೆ ಎಂಬ ಅರ್ಥವನ್ನು ನೀಡುತ್ತದೆ. Thank you for watching.